ಈಗ ಸರ್ಕಾರ ಏನು ಸುಗಮವಾಗಿ ಮಾಡಿಕೊಂಡಿದೆ ಮಾನ್ಯ ಮುಖ್ಯಮಂತ್ರಿಗಳ ನೇತೃತ್ವದಲ್ಲಿ ಅನುಮತಿ ಇಲ್ಲದೆ ಇರುವಂತಹ ಆರ್ ಬಿ ಐ ಗವರ್ನೆ ಕೇಳಿಸ್ಕೊಳ್ಳಿ ಹೇಳ್ತೀನಿ ಪ್ರಾಮಾಣಿಕವಾಗಿ ಹೇಳ್ತೀನಿ ಆರ್ ಬಿ ಐದು ಮಾಡಬೇಡಿ ನಾನು ಹೇಳದ್ ಕೇಳಿಸ್ಕೊಳ್ಳಿ ಏನೇ ಇದ್ರು ನಮ್ಮ ಕರೆ ಮಾಡಿದ್ರಲ್ಲ ನಾನು ಹೇಳ್ತೇನೆ ಆರ್ ಬಿ ಐ ಅಂದ್ರೆ ಕೇಂದ್ರ ಸರ್ಕಾರದ ಆರ್ ಬಿ ಐ ಸಂಸ್ಥೆಯಿಂದ ಅನುಮತಿ ಇಲ್ಲದೆ ಇರುವಂತಹ ಸಂಘಗಳಿಂದ ಸಂಸ್ಥೆಗಳಿಂದ ನೀವು ಸಾಲವನ್ನು ತೆಗೆದುಕೊಂಡಿದ್ರೆ ಅದನ್ನ ಕಟ್ಟೋ ಆಗಿಲ್ಲ ಅಂತ ಹೇಳಿ ಈ ಸುದ್ದಿವಾಹಿನಲ್ಲಿ ಹೊಸ ಒಂದು ಕಾಯ್ದೆಯನ್ನೇ ಜಾರಿ ಮಾಡ್ತಾ ಇದ್ದಾರೆ ನಾನು ಹೇಳೋದು ಮುಂಚೆ ಗಮನವಿಟ್ಟು ಕೇಳ್ಕೊಳ್ಳಿ ಆಯ್ತಾ ಹಾಗಾಗಿ ಏನು ಧರ್ಮಸ್ಥಳದ ಸಂಘ ಇದೆಯಲ್ಲ ಎಸ್ ಕೆ ಡಿ ಆರ್ ಬಿ ಧರ್ಮಸ್ಥಳ ಸಂಘ ಇದೆಯಲ್ಲ ಇದು ಅಲ್ಲ ಕೇಳಿಸ್ಕೊಳ್ಳಿ ಅವ್ರಿಗೆ ಯಾವುದೇ ಅನುಮತಿ ಇಲ್ಲ ಧರ್ಮಸ್ಥಳ ಸಂಘ ನಡೀತಾ ಇರೋದು ಇಲ್ಲಿನಲ್ಲಾಗಿ ಕಾನೂನು ಬಾಹೀನವಾಗಿ ಧರ್ಮಸ್ಥಳ ಸಂಘ ನಡೀತಾ ಇರೋದು ಸುಮಾರು ಐವತ್ತು ಸಾವಿರ ಕೋಟಿ ವ್ಯವಹಾರ ಬರೀ ಯಾವುದು ಆನ್ಲೈನ್ ಇಲ್ಲ ಏನಿಲ್ಲ ಬರೀ ರಸೀದಿಲ್ ಬರ್ಕೊಡ್ತಾರೆ ಬಿಳಿ ಎಷ್ಟು ಬರ್ತಾರೆ ಯಾವ್ದು ಗೊತ್ತಿಲ್ಲ ಮತ್ತೆ ಎಲ್ ಐ ಸಿ ಇನ್ಶೂರೆನ್ಸ್ ಅಂತ ಕೊಡ್ತಾರೆ ಅದನ್ನ ಚೆಕ್ ಮಾಡಿದ್ರೆ ಬರೋದೇ ಇಲ್ಲ ಅದು ಕೂಡ ಫೇಕ್ ಎಲ್ಲವೂ ಕೂಡ ಡೂಪ್ಲಿಕೇಟ್ ಬೇಕಾದ್ರೆ ಇನ್ಸೂರೆನ್ಸ್ ಕಾಪಿನ ತಗೊಂಡೋಗಿ ನೀವು ಇನ್ಶೂರೆನ್ಸ್ ಆಫೀಸ್ ಅಲ್ಲಿ ಕೇಳಿ ಇದಕ್ಕೂ ನಮ್ಗೆ ಸಂಬಂಧ ಇಲ್ಲ ಅಂತ ನಿಜವಾಗ್ಲೂ ಅಂತಾರೆ ಪ್ರೈವೇಟ್ ಆಗಿ ಇನ್ಶೂರೆನ್ಸ್ ಕಟ್ಟಿ ದೇಶದಲ್ಲಿ ಎಲ್ಲಾದ್ರೂ ಓಪನ್ ಮಾಡಿ ಓಪನ್ ಆಗುತ್ತೆ ಧರ್ಮಸ್ಥಳದ ಇನ್ಸೂರೆನ್ಸ್ ಕಾಪಿ ತಗೊಂಡು

ಅವ್ರು ನಿಮ್ಗೆ ಕೇಸ್ ಮಾಡೋಕ್ಕಾಗಲ್ಲ ನಿಮ್ಮ ಮೇಲೆ ಕೋರ್ಟ್ ಹೋಗೋದಾಗಲ್ಲ ಯಾಕೆ ಗೊತ್ತಾ ಅವ್ರ ಹತ್ರ ಅನುಮತಿ ಇಲ್ಲ ನೀವೇನಾದ್ರು ಅವ್ರು ಬಂದು ನಿಮ್ಮನ್ನು ಬೈ ಬಿಡಿ ನಾನು ವಿಚಾರ ಒಂದು ಕೆಲಸ ಮಾಡಿ ನೀವು ವಿಡಿಯೋ ಮಾಡ್ಕೊಳ್ಳಿ ವಿಡಿಯೋ ಮೊಬೈಲ್ ತಗೊಂಡು ವಿಡಿಯೋ ಮಾಡ್ಕೊಳ್ಳಿ ಬೇರೆ ಅದರ ಬೈಲಿ ನೀವು ಬೈಬೇಡಿ ಕೆಟ್ಟದಾಗಿ ನೀವು ಕೆಟ್ಟದಾಗಿ ಬೈಬೇಡಿ ವಿಡಿಯೋ ಮಾಡ್ಕೊಳ್ಳಿ ಅದನ್ನ ನಮ್ಮ ಸಿದ್ಧಂಗಪುರಕ್ಕೆ ಕಳಿಸ್ಕೊಡಿ ಇಲ್ಲ ನಿಮ್ಮ ಏನು ಅಂಗನವಾಡಿ ಕಾರ್ಯಕರ್ತರು ಯಾರು ಹೇಳ್ತಾ ಇದ್ದಾರೆ ಅವ್ರಿಗೆ ಕಳಿಸ್ಕೊಡಿ ಪೊಲೀಸ್ ಠಾಣೆಯಲ್ಲಿ ಅವರ ವಿರುದ್ಧ ಕೇಸ್ ಆಗ್ತದೆ ನಿಮ್ಮ ವಿರುದ್ಧ ಆಗಲ್ಲ ನೀವೇನು ಸ್ಟೇಷನ್ ಅಯ್ಯೋ ಹಂಗಿಲ್ಲ ಏನು ಆಗಲ್ಲ ಆದ್ರಿಂದ ಮೊದಲು ಈ ಮೈಕ್ರೋ ಫೈನಾನ್ಸ್ ಆವಲಿಗಳಿಗೆ ಮೂಲ ಪಿತಾಮಹ ಮೂಲ ಸಮಸ್ಯೆಗಳಿಗೆ ಮೂಲ ಕಾರಣಕರ್ತರು ಈ ಎಸ್ ಕೆ ಟಿ ಆರ್ ಪಿ ಧರ್ಮಸ್ಥಳ ಸಂಘದವರು ಇವರನ್ನ ಊರ ಒಳಗಡೆ ಬಿಟ್ಕೋಬೇಡಿ ಆವಾಗ ನಿಮ್ಮ ಸಮಸ್ಯೆಗಳೆಲ್ಲ ಬಗೆಹರಿತಿದೆ ಏನೂ ಆಗಲ್ಲ ಆದ್ರಿಂದ ದಯವಿಟ್ಟು ನಮ್ಮನ್ನ ನಂಬಿ ಸಿದ್ಧಗಂಗಪ್ಪನವ್ರನ್ನ ನಂಬಿ ನಿಮ್ಮ ಜನವಾದಿ ಮಹಿಳಾ ಸಂಘಟನೆಯ ಕಾರ್ಯಕರ್ತರುರ್ತಾರೆ ಅವರೆಲ್ಲರೂ ನಂಬಿ ನಿಮ್ಮ ಪರವಾಗಿದ್ದೇವೆ ಯಾರು ಕೂಡ ಆತ್ಮಹತ್ಯೆ ಮಾಡ್ಕೊಬಿಡಿ ನಾವು ಏನಿದ್ ಕೆಲಸ ಮಾಡಿ ಅವರೇನಾದರೂ ಬಂದು ಕೆಟ್ಟದಾಗ ಬೈಬ್ರೆ ಮೊಬೈಲ್ ವಿಡಿಯೋ ಮಾಡ್ಕೊಳ್ಳಿ ನೀವು ಕೆಟ್ಟದಾಗ ಬೈಬೇಡಿ ಆಯ್ತು ಆಯ್ತು ಅಂತ ಹೇಳಿ ವಿಡಿಯೋ ಮಾಡ್ಕೊಳ್ಳಿ ವಿಡಿಯೋ ಮಾಡ್ಕೊಂಡು ತಲುಪಿಸಿ ನಾವು ಟಾಣೆಯಿಂದ ದೂರ ಕೊಡ್ತೀವಿ ನೀವೇನು ಖರ್ಚು ಮಾಡುವಂತಿಲ್ಲ ಉಚಿತವಾಗಿ ನಿಮ್ಮ ಸೇವೆಯನ್ನು ನಾವು ಮಾಡ್ತೀವಿ ಆದ್ರಿಂದ ಇವತ್ತು ಕರೋಡು ಮಸೂದೆ ಅನುಮೋದನೆ ಆಗ್ತಾ ಇದೆ ಇನ್ನೊಮ್ಮೆ ಹೇಳ್ತೀನಿ ಕೇಳಿಸ್ಕೊಳ್ಳಿ ಅನುಮತಿ ಇಲ್ಲದೆ ಇರುವಂತಹ ಮೈಕ್ರೋ ಫೈನಾನ್ಸ್ ಗಳ ಸಾಲವನ್ನ ಮನ್ನಾ ಆಗ್ತಾ ಇದೆ ಈ ಕರಡಿ ಮಸೂದೆ ಆದ್ರಿಂದ ಧರ್ಮಸ್ಥಳ ಸಂಘಕ್ಕೆ ಅನುಮತಿ ಇಲ್ಲದೆ ನಡೀತಾ ಇರುವಂತಹ ಸಂಘ ಅದು ಅನುಮತಿ ಇಲ್ಲದೆ ನಡೀತಾ ಇರುವಂತಹ ಮೈಕ್ರೋಫೈನಾನ್ಸ್ ಆದ್ರಿಂದ ಧರ್ಮಸ್ಥಳ ಸಂಘಕ್ಕೆ ಹಣ ಕಟ್ಟಬೇಡಿ ಇಷ್ಟೇ ನಾನು ಹೇಳ್ತಾ ಇರೋದು ದಯವಿಟ್ಟು ಯಾರು ಕೂಡ ಆತ್ಮಹತ್ಯೆ ಅಂತ ಕೆಲಸ ಕೈ ಹಾಕಬೇಡಿ